ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನ್ಯೂಸ್ನಲ್ಲಿ ಭಾರ್ಗವ್ ಹೇಳಿದ ಹೇಳಿಕೆಯೇ ಹರಿದಾಡುತ್ತಿತ್ತು. ಅದನ್ನೇ ನೋಡುತ್ತಾ ಎಲ್ಲರೂ ಊಟ ಮುಗಿಸಿ ಕುಳಿತಿದ್ದರು. ಮಧ್ಯಾಹ್ನ ಆಯುಷ್ ಬಂದಿರಲಿಲ್ಲ. ಮನೆಗೆ ಬಂದ ಅಮೃತಾಳಿಗೆ ನಡೆದ ಎಲ್ಲ ವಿಷಯ ಗೊತ್ತಾಗಿತ್ತು. ಆದರೂ ಏನೂ ಮಾಡಲಾಗದೆ ಕೇಳುತ್ತಾ ಸುಮ್ಮನಿದ್ದಳಷ್ಟೆ. ಭಾರ್ಗವ್ನ ಚುರುಕು ಬುದ್ಧಿಯ ಅರಿವಾಗಿತ್ತವಳಿಗೆ. ಏನೇ ಮಾಡಿದರೂ ಭಾರ್ಗವನಿಗೆ ಸಣ್ಣ ಸುಳಿವೂ ಸಿಗದಂತೆ ಮಾಡಬೇಕಿತ್ತವಳು. ಹಾಗಾಗಿ ಏನೂ ಮಾಡದೆ ಎಲ್ಲವನ್ನೂ ಗಮನಿಸುತ್ತಿದ್ದಳಷ್ಟೆ. ಭಾರ್ಗವ್, ನೀನು ಆಫೀಸ್ಗೆ ಹೋಗ್ತಿದೀಯಾ? ಕೇಳಿದರು ಶರಾವತಿ. ಹಾಂ ಅಮ್ಮ ಎಂದನವ ಫೋನ್ ನೋಡುತ್ತಾ ಕುಳಿತು. ಟ್ರಿಪ್ ಹೋಗೋ ವಿಚಾರ ಏನು ಯೋಚನೆ ಮಾಡಿದೆ? 2 ದಿನ ಇಲ್ಲೇ ಹತ್ತಿರದಲ್ಲಿ ಹೋಗ್ಬಾ ಅಂದರೆ ಹೋಗ್ತೀವಿ ಅಮ್ಮ, ಇಲ್ದಿದ್ರೆ ಯಾವ ಟ್ರಿಪ್ ಬೇಡ ಎಂದವ ಮೇಲೆದ್ದ. ಪೂರ್ಣ, ನೀನಾದರೂ ಹೇಳು ಅವನಿಗೆ, ಕೊನೆಯ ಪ್ರಯತ್ನ ಎಂಬಂತೆ ಅವಳನ್ನು ಕೇಳಿದರು. ಅವಳು ಮಾತನಾಡುವ ಮೊದಲೇ, ಯಾರು ಹೇಳಿದರೂ ಅಷ್ಟೇ ಅಮ್ಮ, ಅವಳು ಹೇಳಿದರೆ ಕೇಳ್ತೀನಿ ಅಂತ ಅಲ್ಲ, ನಾನು ನನಗೆ ಅನ್ಸಿದ್ದನ್ನೇ ಮಾಡೋದು ಎಂದವ ಹೊರನಡೆದ ಕಾರಿನ ಕೀ ಹಿಡಿದು. ಅವ ಹೋದ ನಂತರ ಶರಾವತಿಯವರ ಪಕ್ಕದಲ್ಲಿ ಬಂದು ಕುಳಿತ ಪೂರ್ಣ, ಅತ್ತೆ ನೀವು ಇಷ್ಟೊಂದು ಟೆನ್ಷನ್ ಮಾಡ್ಕೋಬೇಡಿ, ನಿಮ್ಮ ಮಗ ಮೈಸೂರಿನ ಕಿಂಗ್ ಅಲ್ವಾ, ಏನೇ ತೊಂದರೆ ಬಂದರೂ ಚಿಟಿಕೆ ಹೊಡೆಯೋದ್ರಲ್ಲಿ ಬಗೆಹರಿಸ್ತಾರೆ ಎಂದಳು ಅವನ ಮೇಲಿನ ನಂಬಿಕೆಯಿಂದ. ಆ ಧೈರ್ಯ ಅವನಿಗಿದೆ ಪೂರ್ಣ, ಒಪ್ಕೋತೀನಿ ಎಂದವರು ಅವಳ ಕೈಗಳನ್ನು ತಮ್ಮ ಕೈಯಲ್ಲಿ ಬಂಧಿಸಿದವರು. ನೀನು ಅವನ ಜೊತೆಗಿರ್ತೀಯ ಅಲ್ವಾ, ಅವನ ಕೋಪ ಹಠ ನೋಡಿ ಅವನನ್ನು ದೂರ ಮಾಡೋದಿಲ್ಲ ತಾನೆ? ಆತಂಕದಲ್ಲೇ ಕೇಳಿದರು. ಅತ್ತೆ, ಅವರು ನನ್ನ ಗಂಡ, ನಾನು ಅವರಿಂದ ಯಾಕೆ ದೂರ ಹೋಗಬೇಕು? ಅವರು ಹಾಗೆ ಕೇಳ್ತಿದ್ದಾರೆ, ನೀವು ಹಾಗೆ ಕೇಳ್ತೀರಾ, ಯಾಕೆ ಯಾಕೆ ನಾನು ಅವರನ್ನು ಬಿಟ್ಟು ಹೋಗಲಿ ಎಂದವಳು ಅವರ ಕೈ ಹಿಡಿತ ಬಿಗಿ ಮಾಡಿ. ನಿಮ್ಮ ಮಗನ ನಾನು ಪ್ರೀತಿಸ್ತಿದ್ದೀನಿ ಅತ್ತೆ, ಅವರಿಂದ ದೂರ ನನಗೂ ಇರೋಕ್ಕಾಗೋದಿಲ್ಲ. ನಾವು ಎಷ್ಟೇ ಜಗಳ ಮಾಡಿದರೂ ವಾದ ಮಾಡಿದರೂ ಒಬ್ಬರನ್ನ ಬಿಟ್ಟು ಇನ್ನೊಬ್ಬರು ಇರೋದಿಲ್ಲ ಎಂದಳು ಧೈರ್ಯದಿಂದ. ಅವಳ ಪ್ರೀತಿಯ ಮೇಲೆ ನಂಬಿಕೆ ಅವಳಿಗೆ. ಇಷ್ಟು ಹೇಳಿದ್ಯಲ್ಲ, ಸಮಾಧಾನ ಆಯಿತು ನನಗೆ ಎಂದರು ನಿಟ್ಟುಸಿರು ಬಿಟ್ಟು. ಯೋಚನೆ ಮಾಡಬೇಡಿ ಅತ್ತೆ, ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮನ ಹೆಂಡತಿ ನಾನು ಎಂದಳು ಗರ್ವದಿಂದ ತಮಾಷೆ ಮಾಡುವಂತೆ. ಹಾಂ, ಅದು ಮಾತು ಅಂದರೆ ಎಂದಿತು ಪದ್ಮಜ್ಜಿ. ಸರಿ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ ಎಂದು ಮೇಲೆದ್ದವರು, ಅಮೃತ ಬಾ, ನಿನ್ನನ್ನು ಆಫೀಸ್ಗೆ ಡ್ರಾಪ್ ಮಾಡಿ ನಾನು ಹೋಗ್ತೀನಿ ಎಂದು ಹೊರನಡೆದರು. ಇವರಿಗೆ ನನಗಿಂತ ಪೂರ್ಣ ಮೇಲೆ ಪ್ರೀತಿ ಹೆಚ್ಚು ಮನದಲ್ಲೇ ಅಂದುಕೊಂಡ ಅಮೃತ ಅವರ ಹಿಂದೆ ನಡೆದಳು. ಈ ಭಾರ್ಗವ್ ದೊರೆ ಸ್ಟೋರಿನ ಕೇಳೋಕೆ ಆಗಲಿಲ್ಲ ಎಂದುಕೊಂಡ ಪೂರ್ಣ ತನ್ನ ಕೆಲಸದತ್ತ ಗಮನ ಕೊಟ್ಟಳು. ಸಂಜೆ ಎಂದಿನಂತೆ ಮನೆಗೆ ಬರುವ ಸಮಯಕ್ಕೆ ಎಲ್ಲರೂ ಮನೆಗೆ ಬಂದಿದ್ದರು. ಭಾರ್ಗವ್ ಆಯುಷ್ ಟೀ ಕುಡಿದು ಆಫೀಸ್ ರೂಮ್ ಸೇರಿದ್ದರು. ಇಬ್ಬರೂ ಕಂಪನಿಯ ಅಕೌಂಟ್ಸ್ ಕೆಲಸದತ್ತ ಗಮನ ಕೊಟ್ಟಿದ್ದರು. ಅಕೌಂಟ್ಸ್ ಕೆಲಸವಿದ್ದರೆ ಅವರಿಬ್ಬರೂ ಒಟ್ಟಿಗೆ ಕೆಲಸ ಮಾಡುವುದು. ರಾತ್ರಿ ಊಟದ ಸಮಯಕ್ಕೆ ಕೆಲಸ ಮುಗಿಸಿ ಮಾತನಾಡುತ್ತಲೇ ಊಟ ಮುಗಿಸಿದ್ದರು.
ಬೆಳಗ್ಗೆ ಆಗಿ ಹೋಗಿದ್ದರ ಬಗ್ಗೆ ಎಲ್ಲ ಮಾತುಗಳು. ಕೊನೆಯಲ್ಲಿ ಭಾರ್ಗವ್ ಆ ವಿಷ್ಯಾನ ಮುಗಿಸ್ತೀರಾ ಅಲ್ಲಿಗೆ ಎಂದಾಗಲೇ ಎಲ್ಲರೂ ಬಾಯಿ ಮುಚ್ಚಿದ್ದರು. ಅವನ ಕೋಪ ತಣ್ಣಗಾಗಿಸಲು ಪೂರ್ಣ ತಾನು ಮಾಡಿದ್ದ ಲಡ್ಡು ಕೊಟ್ಟಿದ್ದಳು. ಕೊನೆಯಲ್ಲಿ ಪೂರ್ಣ ಅಮೃತಾಳ ಜೊತೆ ಅಡುಗೆ ಮನೆಯ ಕೆಲಸ ಮುಗಿಸಿ ಕೋಣೆಗೆ ಬಂದಾಗ ಭಾರ್ಗವ್ ಕಾಣಲಿಲ್ಲ. ಬಾತ್ರೂಮಿನಲ್ಲೂ ಅವ ಇರಲಿಲ್ಲ. ಎಲ್ಲಿ ಹೋದ ಈ ಅಹಂಕಾರಿ, ಮತ್ತೆ ಬಾರ್ನಲ್ಲಿದ್ರೆ ನಾನು ಮಾತ್ರ ಇವನ ಜೊತೆ ಜಗಳ ಮಾಡದೆ ಇರೋದಿಲ್ಲ ಎಂದುಕೊಳ್ಳುತ್ತ ಟೆರೇಸ್ ಹತ್ತಿದಳು. ಅವ ಅಲ್ಲಿಯೂ ಇರಲಿಲ್ಲ. ಇಲ್ಲಿನೂ ಇಲ್ವಲ್ಲ, ಎಲ್ಲಿ ಹೋದ್ರಿವ್ರು ಎಂದುಕೊಂಡು ಅವನನ್ನು ಹುಡುಕುತ್ತಲೇ ಕೆಳಗಿಳಿದು ಬಂದಳು. ಕೆಲಸದವನೊಬ್ಬ ಸ್ವಿಮ್ಮಿಂಗ್ ಏರಿಯಾದಿಂದ ಹೊರಬಂದ. ಅವನನ್ನು ಕಂಡು ಭಾರ್ಗವ್ ಎಲ್ಲಿದ್ದಾರೆ ಎಂದು ಕೇಳಿದಳು. ಸ್ವಿಮ್ಮಿಂಗ್ ಪೂಲ್ನಲ್ಲಿದ್ದಾರೆ ಮೇಡಂ ಅವನೆಂದಾಗ ಸರಿ ಹೋಗು ಎಂದು ತಾನು ಇಷ್ಟೊತ್ನಲ್ಲಿ ಸ್ವಿಮ್ಮಿಂಗ್ ಮಾಡ್ತಿದ್ದಾರಾ ಗೊಣಗುತ್ತ ಮುಂದೆ ನಡೆದಳು. ನೀರಲ್ಲಿ ಈಜುತ್ತಿದ್ದವ ಕೊಳದ ಬದಿಯಲ್ಲಿ ತನ್ನಿಷ್ಟದ ಮದ್ಯಪಾನದ ಬಾಟಲ್ ಕೂಡ ಇಟ್ಟಿದ್ದ. ಈಜುತ್ತ ಅದರ ಬಳಿ ಬಂದು ಗ್ಲಾಸಿನಲ್ಲಿದ್ದ ತನ್ನಿಷ್ಟದ ಮದ್ಯಪಾನವನ್ನು ಹೊಟ್ಟೆಗಿಳಿಸಿ ಮತ್ತೆ ನೀರಿಗಿಳಿದು ಈಜುತ್ತಿದ್ದ. ಬಾರ್ನ ಟೆರೇಸ್ ಬಿಟ್ಟು ಇಲ್ಲಿಗೆ ಶಿಫ್ಟ್ ಮಾಡಿದೀರಾ? ಕೇಳುತ್ತ ಅವನ ಬಳಿ ಬಂದಳು. ಅವಳತ್ತ ನೋಡಿದವ ಮತ್ತೆ ಆ ಬಾಟಲ್ ಇದ್ದತ್ತ ಈಜುತ್ತ ಬಂದು ನನಗೆ ಎಲ್ಲಿ ಯಾವಾಗ ಈ ಡ್ರಿಂಕ್ಸ್ ಬೇಕು ಅನ್ಸುತ್ತೋ ಅದೇ ಬಾರ್ ಆಗುತ್ತೆ ಎಂದ ಗ್ಲಾಸ್ ಹಿಡಿದು. ಇದನ್ನ ಬಿಡೋದೇ ಇಲ್ವಾ ನೀವು ಎಂದಳು ಅಲ್ಲಿಯೇ ನಿಧಾನವಾಗಿ ಕುಳಿತುಕೊಳ್ಳುತ್ತ. ಇಲ್ಲ ಎಂದವ ಅವಳತ್ತ ಕೈ ಚಾಚಿದ. ಅವಳು ಅವನ ಕೈ ಹಿಡಿದು ಸೀರೆಯನ್ನು ಹಿಡಿದು ನೀರಿನಲ್ಲಿ ಕಾಲು ಜೋತು ಬಿಟ್ಟು ಕುಳಿತಳು ತುದಿಗೆ. ಇಷ್ಟೊತ್ನಲ್ಲಿ ಸ್ವಿಮ್ ಮಾಡೋಕೆ ಬಂದಿದ್ದೀರಲ್ಲ ಯಾಕೆ? ಕೇಳಿದಳು ಅರಿಯದೆ. ಈ ಸ್ವಿಮ್ಮಿಂಗ್ ಸ್ಟ್ರೆಸ್ ಕಡಿಮೆ ಆಗೋದಕ್ಕೆ ಎಂದವ ಮತ್ತೆ ನೀರಿಗೆ ಧುಮುಕಿ ಈಜುತ್ತ ಹೋದ ಮುಂದೆ. ಅವನನ್ನೇ ನೋಡುತ್ತಿದ್ದಳು ಪೂರ್ಣ ಮುಖಕ್ಕೆ ಕೈಕೊಟ್ಟು ಕುಳಿತು. ಅವನ ಮೇಲಿನ ಪ್ರೀತಿ ಹೇಳಿಕೊಂಡಿದ್ದಕ್ಕೋ ಅಥವಾ ಅಂದು ಅಷ್ಟೆಲ್ಲ ನಡೆದಿದ್ದಕ್ಕೋ ಅವಳ ಮನ ಮೃದುವಾಗಿತ್ತು ಅವನತ್ತ. ಅವನ ಬಗ್ಗೆ ತಿಳಿಯುವ ಮಾತುಗಳು ಅರ್ಧ ಆಗಿದ್ದರೂ ಅದನ್ನು ಮತ್ತೆ ಕೆದಕಿ ಶಾಂತಗೊಳಿಸುತ್ತಿರುವ ಅವನ ಮನ ಕದಡುವ ಆಸೆ ಅವಳಿಗಿರಲಿಲ್ಲ. ತನ್ನನ್ನೇ ನೋಡುತ್ತ ಕುಳಿತವಳತ್ತ ಮತ್ತೆ ಈಜಿ ಬಂದ ಭಾರ್ಗವ್ ಹ್ಞೂಂ ಮತ್ತೆ? ಎಂದ ಮಾತು ಮುಂದುವರಿಸುವಂತೆ. ತುಂಬ ಟೆನ್ಷನ್ ಆಗಿದೆಯಾ? ಏನಾದರೂ ಹೇಳ್ಕೊಳ್ಳೋದಿದ್ರೆ ನನ್ನ ಹತ್ರ ಹೇಳ್ಕೋಬಹುದಲ್ವಾ? ಪ್ರೀತಿಯಿಂದ ಕೇಳಿದಳು. ಟೆನ್ಷನ್ ಏನೂ ಇಲ್ಲ ಪೂರ್ಣ. ಕೆಲವೊಮ್ಮೆ ಹೇಳಬೇಕು ಅಂದ್ಕೊಂಡಿದ್ದನ್ನ ಹೇಳೋಕಾಗೋದಿಲ್ಲ, ಆಗ ಮನಸ್ಸು ಒದ್ದಾಡುತ್ತೆ ಎಂದವನಿಗೆ ಮನದಲ್ಲಿನ ಆ ಘಟನೆಯೊಂದು ಹಾಗೇ ನೆನಪಿತ್ತು. ಅದನ್ನೇ ಶರಾವತಿ ಹೇಳಬೇಡ ಎಂದಿದ್ದರಲ್ಲ. ಅವರ ಮಾತಿಗೂ ಮೀರಲಾಗದೆ ಸತ್ಯ ಹೇಳಲೂ ಆಗದೆ ಒದ್ದಾಡುತ್ತಿದ್ದನವ. ಶರಾವತಿಯವರ ಆತಂಕ ಅವನ ಮೇಲೂ ಪ್ರಭಾವ ಬೀರಿತ್ತು. ಹಾಗಾದರೆ ಮೊದಲು ನಿಮ್ಮ ಮನಸ್ಸನ್ನು ಶಾಂತವಾಗೋದಕ್ಕೆ ಬಿಡಿ. ಆಮೇಲೆ ಹೇಳಬೇಕು ಅನಿಸಿದ್ರೆ ಹೇಳಿ, ಇಲ್ಲ ಅಂದರೆ ಇಲ್ಲ ಅಷ್ಟೇ ಎಂದಳು. ಅವಳ ಮಾತು ಸರಿ ಎನ್ನಿಸಿ ಮತ್ತೆ ನಿನ್ನ ಮನಸ್ಸಲ್ಲಿ ಪ್ರಶ್ನೆ ಇಲ್ವಾ ಎಂದ ಬಾಟಲಿಯಿಂದ ಮತ್ತೆ ಗ್ಲಾಸಿಗೆ ಸುರಿಯುತ್ತ. ಯಾವುದ್ರ ಬಗ್ಗೆ? ಅದೇ ಮಧ್ಯಾಹ್ನ ನೀನು ನನ್ನ ಹಳೆ ದಿನಗಳ ಬಗ್ಗೆ ಕೇಳಿದೆ, ನಾನು ಹೇಳೋಕೆ ಆಗಲಿಲ್ಲ. ಈಗ ಅದನ್ನು ಮತ್ತೆ ಕೇಳಬೇಕು ಅಂತ ಅನಿಸಿಲ್ವಾ? ತಾನೇ ಕೇಳಿದವ ಗ್ಲಾಸ್ ತುಟಿಗಿಟ್ಟ. ಅವಳ ಪ್ರಶ್ನೆಗೆ ಉತ್ತರ ಕೊಡುವವರೆಗೂ ಅವನಿಗೂ ಸಮಾಧಾನವಿರಲಿಲ್ಲ.
ಖಂಡಿತ ನನ್ನ ಮನಸ್ಸಲ್ಲೂ ಆ ಪ್ರಶ್ನೆ ಇದೆ. ಆದರೆ ನೀವು ಸ್ಟ್ರೆಸ್ ಅಂತ ಹೇಳ್ತಿದ್ದೀರಲ್ಲ, ಅದಕ್ಕೆ ಸುಮ್ಮನಿದ್ದೀನಿ. ಹಾಗೇ ಇವತ್ತು ಯಾಕೋ ನಿಮ್ಮ ಜೊತೆ ಜಗಳ ಮಾಡೋ ಮೂಡ್ ಇಲ್ಲ ಎಂದಳು ಕಾಲನ್ನು ನೀರಿನಲ್ಲಿ ಆಟವಾಡುತ್ತ. ಕೈಯಲ್ಲಿದ್ದ ಗ್ಲಾಸ್ ಪಕ್ಕಕ್ಕಿಟ್ಟವ ಅವಳ ಮುಂದೆಯೇ ಬಂದು ನೀರಿನಲ್ಲಿ ಮಿಂಚುತ್ತಿದ್ದ ಅವಳ ಬೆಳ್ಳನೆಯ ಕಾಲುಗಳನ್ನು ಮೃದುವಾಗಿ ಹಿಡಿದವನೇ, ಮತ್ತೆ Romance ಮಾಡೋ ಮೂಡಿದೆಯಾ? ಕೇಳಿದ ತುಂಟತನದಿಂದ. ಭಾರ್ಗವ್ ಎಂದು ನಾಚಿದ ಪೂರ್ಣ ಅವ ಹಿಡಿದಿದ್ದ ತನ್ನ ಕಾಲುಗಳನ್ನು ಬಿಡಿಸಿಕೊಂಡಳು. ಅವಳ ಸೊಂಟ ಬಳಸಿ ನಿಂತ ಭಾರ್ಗವ್, ಹಾಗೇನಾದ್ರೂ ಇದ್ರೆ ಹೇಳು, ಬೇಗ ಹೊರಗೆ ಬರ್ತೀನಿ ಎಂದ ಅವಳಿಗೆ ಕಣ್ಣು ಹೊಡೆದು. ಆ ಥರ ಏನಿಲ್ಲ, ನೀವು ಕುಡಿದಾಗ ನನಗೆ ನಿಮ್ಮ ಹತ್ರ ಬರೋದಕ್ಕೂ ಒಂಥರ, ಕೆಟ್ಟ ವಾಸನೆ ಎಂದಳು ಮುಖ ಹಿಂದೆ ಸರಿಸಿ. ಅವಳಿಂದ ಸರಿದು ಮತ್ತೆ ನೀರಿಗೆ ಬಂದವ, ಆವತ್ತೇ ಹೇಳಿದ್ದೀನಲ್ಲ ರೂಢಿ ಮಾಡ್ಕೊ ಅಂತ ಎಂದ. ನಾನ್ಯಾಕೆ ರೂಢಿ ಮಾಡ್ಕೋಬೇಕು, ನೀವೇ ಕುಡಿಯೋದನ್ನು ಬಿಡಬಹುದಲ್ಲ ಕೇಳಿದಳು ಅವನನ್ನೇ ನೋಡುತ್ತ. ಅದು ಸಾಧ್ಯನೇ ಇಲ್ಲ ಎಂದನವ. ಹಾಗಾದ್ರೆ ನೀವು ಡ್ರಿಂಕ್ಸ್ ಮಾಡಿದಾಗ ನೋ Romance ಎಂದಳು ಅವನನ್ನು ಕಾಡಲು. ಹಾಗಾದ್ರೆ Romance ಓಕೆ ಅನ್ನು ಎಂದನವ ಮತ್ತೆ ಅವಳ ಬಳಿ ಬಂದ. ನಾಚಿತು ಹುಡುಗಿ ತಲೆ ತಗ್ಗಿಸಿ. ಹೇಳು ಪೂರ್ಣ, ಓಕೆನಾ ಕೇಳಿದವನಿಗೆ ಚೂರಾದರೂ ನಶೆ ಏರಿತ್ತು. ಮೈಸೂರಿನ ಕಿಂಗ್ಗೆ ಕುಡಿಯೋ ಈ ಕೆಟ್ಟ ಚಟ ಯಾಕೆ? ಮಾತು ಮರೆಸಿ ಕೇಳಿದಳು. ಅವಳ ಪಕ್ಕದಲ್ಲಿ ಹತ್ತಿ ಕುಳಿತವ, ಅದು ಹಳೆ ಕಥೆನೇ ಎಂದ. ಅವಳು ಮತ್ತೇನೂ ಕೇಳಲಿಲ್ಲ. ಆದರೆ ಮನ ಮಧ್ಯಾಹ್ನ ಕೇಳಿದ್ದ ಪ್ರಶ್ನೆಗಳಿಗೆ ಉತ್ತರ ಬಯಸಿತ್ತು. ಕೋಣೆಗೆ ಹೋಗೋಣ್ವಾ? ಕೇಳಿದ ತಾನೇ, ಅದೇಕೋ ಅಲ್ಲಿ ಬೇಡವೆನ್ನಿಸಿ. ಅವನಿಗೂ ಅವಳ ಮನದ ಪ್ರಶ್ನೆಗಳಿಗೆ ಉತ್ತರ ಹೇಳುವ ತವಕ. ಶರಾವತಿಯವರ ಆತಂಕ ನಿಜ ಆಗಬಾರದಲ್ಲವೇ? ಹಾಗಾಗಿ ತನ್ನ ಬಗ್ಗೆ ಅವಳಿಗೆ ತಾನೇ ಹೇಳಿದರೆ ಸರಿಯೆಂದುಕೊಂಡಿದ್ದ. ಅದೇ ಮಾತನ್ನೇ ಶರಾವತಿಯವರ ಮುಂದೆಯೂ ಹೇಳಿದ್ದ. ಸರಿ ಬನ್ನಿ ಎಂದ ಪೂರ್ಣ ಮೇಲೆದ್ದಳು. ಅವಳ ಜೊತೆಯೇ ಮೇಲೆದ್ದ ಭಾರ್ಗವ್ ಅಲ್ಲೇ ಇದ್ದ ಟವೆಲ್ ಸುತ್ತಿಕೊಂಡು ಕೋಣೆಗೆ ನಡೆದ. ಅವ ಬಾತ್ರೂಮಿಗೆ ನಡೆದು ಬಟ್ಟೆ ತೊಟ್ಟು ಬರುವಷ್ಟರಲ್ಲಿ ಪೂರ್ಣ ಹಾಸಿಗೆ ಸಿದ್ಧಪಡಿಸಿದಳು. ಭಾರ್ಗವ್ ನೈಟ್ ಪ್ಯಾಂಟ್ ತೊಟ್ಟು ಮಂಚದ ಬಳಿ ಬಂದವ ಕೈಯಲ್ಲಿದ್ದ ಟವಲನ್ನು ಅವಳತ್ತ ಚಾಚಿ ತಾನು ಅವಳ ಮಡಿಲಲ್ಲಿ ಮಲಗಿದ. ಪೂರ್ಣ ಅವನನ್ನೇ ನೋಡುತ್ತ ಅವನ ತಲೆ ಕೂದಲನ್ನು ಒರೆಸಿದಳು. ಇಬ್ಬರಲ್ಲೂ ಸುಂದರ ಮೌನವಿತ್ತು. ಆ ಮೌನ ಇಬ್ಬರ ಮನದ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿತ್ತು. ನಿಮಿಷಗಳು ಉರುಳಿದಾಗ, ನಾನು ಮೈಸೂರಿನ ಕಿಂಗ್ ಅಂತ ಮೆರೆಯೋದ್ಯಾಕೆ? ನನ್ನ ಹಿಂದೆ ಅಷ್ಟೊಂದು ಜನ ರಾಜಕೀಯ ಯಾಕೆ? ಇದೆಲ್ಲ ಹೇಗೆ ಅನ್ನೋದೇ ನಿನ್ನ ಪ್ರಶ್ನೆ ಅಲ್ವಾ ಪೂರ್ಣ? ಅದಕ್ಕೆ ಉತ್ತರ ಹೇಳಲಾ? ಕೇಳಿದವ ಮೆತ್ತಗಾದ. ನಿಮಗೆ ಹೇಳಬೇಕು ಅನ್ನೋ ಮನಸ್ಸಿದ್ರೆ ಹೇಳಿ ಎಂದಳು. ನಿನಗೆ ನನ್ನ ಮನಸ್ಸಲ್ಲಿ ಇರೋದನ್ನು ಹೇಳೋವರೆಗೂ ಸಮಾಧಾನ ಇರೋದಿಲ್ಲ. ನಿನ್ನ ಮನಸ್ಸಲ್ಲಿರೋ ಪ್ರಶ್ನೆ ಹಾಗೆ ಉಳಿಯೋದು ಬೇಡ, ಹೇಳಿಬಿಡ್ತೀನಿ ಎಂದವ ತನ್ನ ಹಿಂದಿನ ದಿನಗಳನ್ನು ತಾನೇ ಬಿಚ್ಚಿಡಲು ಶುರು ಮಾಡಿದ. ಅವಳು ಕೇಳಲು ಉತ್ಸುಕಳಾದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ SH ಅವರನ್ನು.